ದೊಡ್ಡ ಅಂಗಡಿ ಬೀದಿಯ ಮಾರ್ವಾಡಿ ಭಕ್ತರು ಕೊಠಡಿಗೆ ಬಂದು ಪರಮಹಂಸರಿಗೆ ಪ್ರಣಾಮ ಮಾಡಿದರು. ಪರಮಹಂಸರು ಅವರ ಕ್ಷೇಮ ಸಮಾಚಾರವನ್ನು ವಿಚಾರಿಸುತ್ತಿದ್ದಾರೆ. ಶ್ರೀರಾಮಕೃಷ್ಣರು ಭಕ್ತರಿಗೆ, ಆಹಾ, ಇವರು ದೊಡ್ಡ ಭಕ್ತರು, ಇವರೆಲ್ಲರೂ ದೇವಾಲಯಕ್ಕೆ ಹೋಗುತ್ತಾರೆ, ಸ್ತೋತ್ರ ಮಾಡುತ್ತಾರೆ, ಪ್ರಸಾದ ಸ್ವೀಕರಿಸುತ್ತಾರೆ. ಈ ಸಲ ಯಾರು ಪುರೋಹಿತನಾಗಿದ್ದಾನೋ ಆತ ಒಬ್ಬ ಭಾಗವತ ಪಂಡಿತ. ಮಾರ್ವಾಡಿ ಭಕ್ತ, ಹೇ ಭಗವಂತ, ನಾನು ನಿನ್ನ ದಾಸ ಎಂದು ಹೇಳುತ್ತಿರುವ ಈ ನಾನು ಎಂಬುದು ಯಾವುದು? ಪರಮಹಂಸರು, ಲಿಂಗ ಶರೀರ ಅಥವಾ ಜೀವಾತ್ಮ. ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ಈ ನಾಲ್ಕೂ ಸೇರಿ ಲಿಂಗ ಶರೀರವಾಗಿದೆ. ಮಾರ್ವಾಡಿ ಭಕ್ತ, ಜೀವಾತ್ಮ ಎಂಬುದು ಯಾವುದು? ಶ್ರೀರಾಮಕೃಷ್ಣರು, ಅಷ್ಟಪಾಶಬಂಧಿತ ಆತ್ಮ. ಚಿತ್ತ ಎಂಬುದು ಯಾವುದು? ಯಾವುದರಿಂದ ಅಹಂ ಉದ್ಭವವಾಗುವುದೋ ಅದು. ಮಾರ್ವಾಡಿ ಭಕ್ತ, ಮಹಾರಾಜ್, ಸತ್ತರೆ ಏನಾಗುತ್ತದೆ? ಪರಮಹಂಸರು, ಗೀತೆಯ ಪ್ರಕಾರ ಸಾಯುವಾಗ ಯಾವ ಭಾವನೆ ಬರುತ್ತದೆಯೋ ಅದರಂತೆ ಮುಂದಿನ ಜನ್ಮ. ಭರತರಾಜ ಜಿಂಕೆಯ ಚಿಂತನೆ ಮಾಡಿ ಜಿಂಕೆಯಾಗಿ ಹುಟ್ಟಿದ. ಅದಕ್ಕಾಗಿಯೇ ಭಗವಂತನನ್ನು ಪಡೆಯುವುದಕ್ಕೆ ಸಾಧನೆ ಅವಶ್ಯಕ. ಹಗಲು ಇರುಳು ಆತನ ಚಿಂತನೆ ಮಾಡಿದರೆ ಸಾಯುವಾಗಲೂ ಆತನ ಚಿಂತೆಯೇ ಬರುತ್ತದೆ. ಮಾರ್ವಾಡಿ ಭಕ್ತ, ಒಳ್ಳೆಯದು ಮಹಾರಾಜ್, ವಿಷಯಗಳನ್ನು ಕಂಡರೆ ನಮಗೇಕೆ ವೈರಾಗ್ಯ ಉಂಟಾಗುವುದಿಲ್ಲ? ಪರಮಹಂಸರು, ಮಾಯೆ ಎಂಬುದು ಇದೇನೆ. ಮಾಯೆಯ ದೆಸೆಯಿಂದ ಸತ್ ಅಸತ್ತಾಗಿಯೂ ಅಸತ್ ಸತ್ತಾಗಿಯೂ ಕಾಣಿಸಿಕೊಳ್ಳುತ್ತದೆ. ಸತ್ ಅಂದರೆ ನಿತ್ಯವಾದದ್ದು, ಪರಬ್ರಹ್ಮ. ಅಸತ್ ಅಂದರೆ ಅನಿತ್ಯವಾದುದು, ಸಂಸಾರ. ಮಾರ್ವಾಡಿ ಭಕ್ತ, ಶಾಸ್ತ್ರಗಳನ್ನೇನೋ ಓದುತ್ತೇವೆ, ಆದರೆ ಜೀವನ ಮಾರ್ಪಾಟು ಹೊಂದುತ್ತಿಲ್ಲವಲ್ಲ. ಪರಮಹಂಸರು, ಸುಮ್ಮನೆ ಓದಿಬಿಟ್ಟರೆ ಏನಾದೀತು? ಸಾಧನೆ ತಪಸ್ಸು ಬೇಕು. ಕರೆ ಆತನನ್ನು ಸುಮ್ಮನೆ ಸಿದ್ಧಿ ಸಿದ್ಧಿ ಎಂದು ಹೇಳಿದರೆ ಅಮಲೇರುವುದೇ? ಅರೆದು ಕುಡಿಯಬೇಕು. ಈ ಸಂಸಾರ ಒಂದು ಮುಳ್ಳುಗಿಡ. ಕೈ ತಾಕಿತು ಅಂದರೆ ತರಚಿ ರಕ್ತ ಸುರಿಯಲಾರಂಭಿಸುತ್ತದೆ. ಒಂದು ಮುಳ್ಳುಗಿಡ ತೆಗೆದುಕೊಂಡು ಬಂದು ಅದರ ಹತ್ತಿರ ಕುಳಿತುಕೊಂಡು ಜಪಿಸು, ಈ ಗಿಡ ಸುಟ್ಟು ಹೋಯಿತು ಎಂದು. ಅದಷ್ಟಕ್ಕೆ ಅದು ಸುಟ್ಟು ಹೋಗುತ್ತದೆಯೇ? ಜ್ಞಾನಾಗ್ನಿಯನ್ನು ಹೊತ್ತಿಸಿಕೋ, ಆ ಅಗ್ನಿಯಿಂದ ಅದನ್ನು ಸುಡು, ಆಗ ಮಾತ್ರವೇ ಅದು ಸುಟ್ಟು ಬೂದಿಯಾಗುತ್ತದೆ. ಸಾಧನೆಯ ಸಮಯದಲ್ಲಿ ಸ್ವಲ್ಪ ಹೆಚ್ಚು ಶ್ರಮ ತೆಗೆದುಕೊಳ್ಳಬೇಕು. ಆ ಬಳಿಕ ರಾಜರಸ್ತೆ.
ನದಿ ಡೊಂಕಾಗಿ ಹರಿಯುವ ಜಾಗದಲ್ಲಿ ಸ್ವಲ್ಪ ಶ್ರಮ ತೆಗೆದುಕೊಂಡು ಮುಂದುವರಿದು ಬಳಿಕ ಅನುಕೂಲವಾದ ಗಾಳಿ ದೊರೆತಾಗ ದೋಣಿಯನ್ನು ಸುಮ್ಮನೆ ತೇಲಿಬಿಡು. ಎಲ್ಲಿಯವರೆಗೆ ನೀನು ಮಾಯೆಯ ಮನೆಯೊಳಗೆ ಇರುವೆಯೋ, ಎಲ್ಲಿಯವರೆಗೆ ಮಾಯೆಯ ಮೋಡ ಮೇಲೆ ಕವಿದುಕೊಂಡಿರುತ್ತದೆಯೋ ಅಲ್ಲಿಯವರೆಗೆ ಜ್ಞಾನಸೂರ್ಯನ ಪ್ರಭಾವ ಗೊತ್ತಾಗದು. ಮಾಯೆಯ ಗೃಹವನ್ನು ತ್ಯಜಿಸಿ ಹೊರಗೆ ಬಂದು ನಿಂತುಕೊಂಡರೆ ಆಗ ಜ್ಞಾನಸೂರ್ಯ ಅವಿದ್ಯೆಯನ್ನು ನಾಶ ಮಾಡುತ್ತಾನೆ. ಮನೆಯ ಒಳಗೆ ನಿಂತರೆ ಲೆನ್ಸು ಕಾಗದವನ್ನು ಸುಡಲಾರದು. ಮನೆಯಿಂದ ಹೊರಗೆ ಬಂದು ನಿಂತರೆ ಬಿಸಿಲು ಲೆನ್ಸಿನ ಮೇಲೆ ಬೀಳುತ್ತದೆ, ಆಗ ಕಾಗದ ಸುಟ್ಟು ಹೋಗುತ್ತದೆ. ಮತ್ತೆ ಆಕಾಶ ಮೋಡದಿಂದ ಕೂಡಿದ್ದರೆ ಲೆನ್ಸು ಕಾಗದವನ್ನು ಸುಡಲಾರದು. ಮೇಘ ಚದುರಿ ಹೋದರೆ ಆಗ ಅದು ಸುಟ್ಟು ಹೋಗುತ್ತದೆ. ಕಾಮಕಾಂಚನದ ಮನೆಯನ್ನು ಬಿಟ್ಟು ಸ್ವಲ್ಪ ಹೊರಗೆ ನಿಂತರೆ, ಹೊರಗೆ ನಿಂತು ಸ್ವಲ್ಪ ಸಾಧನೆ ತಪಸ್ಸು ಮಾಡಿದರೆ ಆಗ ಮನಸ್ಸಿನ ಅಂಧಕಾರ ನಾಶವಾಗುತ್ತದೆ. ಅಹಂಕಾರವೆಂಬ ಅವಿದ್ಯಾ ಮೋಡ ಸುಟ್ಟು ಭಸ್ಮವಾಗುತ್ತದೆ, ಜ್ಞಾನ ಪ್ರಾಪ್ತಿಯಾಗುತ್ತದೆ. ಕಾಮಕಾಂಚನವೇ ಆ ಮೋಡ. ಮಾರ್ವಾಡಿ ಭಕ್ತರಿಗೆ, ತ್ಯಾಗಿಗಳಿಗೆ ಅತ್ಯಂತ ಕಠಿಣವಾದ ನಿಯಮ. ಕಾಮಕಾಂಚನದ ಸಹವಾಸ ಲೇಷ ಮಾತ್ರವೂ ಇರಕೂಡದು. ಹಣವನ್ನು ತಮ್ಮ ಕೈಯಿಂದ ಮುಟ್ಟುವುದಂತೂ ಇಲ್ಲವೇ ಇಲ್ಲ. ಹತ್ತಿರ ಇಡಲೂ ಕೂಡ ಅನುಮತಿ ಕೊಡಕೂಡದು. ವೇದಾಂತವಾದಿ ಲಕ್ಷ್ಮೀನಾರಾಯಣ ಮಾರ್ವಾಡಿ ಇಲ್ಲಿಗೆ ಬಹುವಾಗಿ ಬರುತ್ತಿದ್ದ. ನನ್ನ ಹಾಸಿಗೆ ಸ್ವಲ್ಪ ಕೊಳಕಾಗಿರುವುದನ್ನು ನೋಡಿ ಹೇಳಿದ, ನಿಮ್ಮ ಹೆಸರಿನಲ್ಲಿ 10,000 ರೂಪಾಯಿಯನ್ನು ಇಡುತ್ತೇನೆ, ಅದರಿಂದ ಬರುವ ಬಡ್ಡಿ ನಿಮ್ಮ ಸೇವೆಗಾಗಿ ಉಪಯೋಗವಾಗುತ್ತದೆ ಎಂದು. ಈ ಮಾತುಗಳು ಆತನ ಬಾಯಿಂದ ಹೊರಬಿದ್ದುದೇ ತಡ, ನನ್ನನ್ನು ಯಾರೋ ದೊಣ್ಣೆಯಿಂದ ಹೊಡೆದಂತಾಗಿ ಮೂರ್ಛಿತನಾದೆ. ಮೈ ತಿಳಿದ ಮೇಲೆ ಆತನಿಗೆ ಹೇಳಿದೆ, ನೀನು ಅಂಥ ಮಾತುಗಳನ್ನು ಮತ್ತೆ ಆಡುವುದಾದರೆ ಮುಂದೆ ದಯವಿಟ್ಟು ಇಲ್ಲಿಗೆ ಬರಬೇಡ. ನಾನು ಹಣವನ್ನು ಮುಟ್ಟುವಂತೆಯೂ ಇಲ್ಲ, ಹತ್ತಿರ ಇಟ್ಟುಕೊಳ್ಳುವಂತೆಯೂ ಇಲ್ಲ ಎಂದು. ಆತ ಅತ್ಯಂತ ಬುದ್ಧಿವಂತ. ಹೇಳಿದ, ನಿಮಗೂ ಇನ್ನೂ ಗ್ರಾಹ್ಯ ತ್ಯಾಜ್ಯ ಬುದ್ಧಿ ಇದೆ, ಹಾಗಾದರೆ ನಿಮಗೆ ಜ್ಞಾನ ಲಭ್ಯವಾಗಿಲ್ಲ ಎಂದು. ನಾನು ಹೇಳಿದೆ, ನನ್ನದು ಇನ್ನೂ ಅಷ್ಟು ದೂರ ಮುಂದುವರೆದಿಲ್ಲ ಅಂತ. ಎಲ್ಲರೂ ನಗುತ್ತಾರೆ. ಆತ ಅದನ್ನು ಬಳಿಕ ಹೃದಯನ ಹತ್ತಿರ ಇಡಲು ಇಚ್ಛಿಸಿದ. ನಾನು ಹೇಳಿದೆ, ನೀನು ಹಾಗೆ ಮಾಡಿದರೆ ನಾನು ಹೃದಯನಿಗೆ ಹೇಳಬೇಕಾಗುತ್ತದೆ, ಈತನಿಗೆ ಕೊಡು ಆತನಿಗೆ ಕೊಡು ಎಂದು. ಆತ ಹಾಗೆ ಮಾಡದಿದ್ದರೆ ಕೋಪ ಬರುವ ಸಂಭವ. ಹಣ ಹತ್ತಿರವಿರುವುದೇ ಕೆಟ್ಟದ್ದು. ನೀನು ಹಾಗೆಲ್ಲ ಮಾಡಲು ಹೋಗಬೇಡ. ಕನ್ನಡಿಯ ಹತ್ತಿರ ಸಾಮಾನು ಇದ್ದರೆ ಅವು ಪ್ರತಿಬಿಂಬಿತವಾಗವೇ? ಮಾರ್ವಾಡಿ ಭಕ್ತ, ಮಹಾರಾಜ್, ಗಂಗೆಯಲ್ಲಿ ಶರೀರವನ್ನು ತ್ಯಾಗ ಮಾಡಿದರೆ ತಾನೇ ಮುಕ್ತಿ. ಪರಮಹಂಸರು: ಜ್ಞಾನ ದೊರೆತರೆ ಮುಕ್ತಿ. ಜ್ಞಾನಿ ಗಂಗಾಜಲದಲ್ಲಿಯೇ ಆಗಲಿ, ಹೆಣದ ಗುಂಡಿಯಲ್ಲಿಯೇ ಆಗಲಿ, ಮತ್ತೆಲ್ಲಿಯೇ ಆಗಲಿ ಸತ್ತರೂ ಆತನಿಗೆ ಮುಕ್ತಿ. ಆದರೂ ಅಜ್ಞಾನಿಗಳಿಗೆ ಮಾತ್ರ ಗಂಗಾದಡ. ಮಾರ್ವಾಡಿ ಭಕ್ತ: ಮಹಾರಾಜ್, ಕಾಶಿಯಲ್ಲಿ ಮುಕ್ತಿ ದೊರಕಲು ಕಾರಣವೇನು? ಪರಮಹಂಸರು: ಕಾಶಿಯಲ್ಲಿ ಮೃತ್ಯು ಉಂಟಾದರೆ ಶಿವ ಪ್ರತ್ಯಕ್ಷನಾಗುತ್ತಾನೆ. ಆಗ ಶಿವ ಹೇಳುತ್ತಾನೆ, ಈ ನನ್ನ ಸಾಕಾರ ರೂಪು ಇದೆಯಲ್ಲ, ಇದು ಮಾಯಿಕವಾದುದು. ಭಕ್ತರಿಗಾಗಿ ನಾನು ಈ ರೂಪವನ್ನು ಧರಿಸುತ್ತೇನೆ. ನೋಡಿಲ್ಲಿ, ನಾನು ಅಖಂಡ ಸಚ್ಚಿದಾನಂದದಲ್ಲಿ ಲಯವಾಗಿರುವುದು. ಬಳಿಕ ಆ ರೂಪು ಅಂತರ್ಧಾನವಾಗಿ ಬಿಡುತ್ತದೆ. ಪುರಾಣದ ದೃಷ್ಟಿಯಿಂದ ವ್ಯಕ್ತಿ ಚಂಡಾಲನಾದರೂ ಆತನ ಹೃದಯದಲ್ಲಿ ಭಗವದ್ಭಕ್ತಿ ಉಂಟಾದರೆ ಆತನಿಗೆ ಮುಕ್ತಿ. ಆದರೆ ಅದರ ದೃಷ್ಟಿಯಿಂದ ಬರಿಯ ನಾಮೋಚ್ಚಾರಣೆಯಿಂದಲೇ ಮುಕ್ತಿ. ಯಾಗ, ಯಜ್ಞ, ತಂತ್ರ, ಮಂತ್ರ ಇವೆಲ್ಲ ಬೇಕಾಗಿಲ್ಲ. ಆದರೆ ವೇದೋಕ್ತಿ ಪ್ರತ್ಯೇಕವಾದದ್ದು. ಬ್ರಾಹ್ಮಣನಾಗದಿದ್ದರೆ ಮುಕ್ತಿ ದೊರಕದು. ಮತ್ತೆ ಮಂತ್ರೋಚ್ಚಾರಣೆಯನ್ನು ಸರಿಯಾಗಿ ಮಾಡದೇ ಇದ್ದರೆ ಪೂಜೆ ಸಫಲವಾಗದು. ಯಾಗ, ಯಜ್ಞ, ಮಂತ್ರ, ತಂತ್ರ ಇವುಗಳನ್ನೆಲ್ಲ ವಿಧಿಗೆ ಅನುಸಾರವಾಗಿ ಮಾಡಬೇಕು. ಈ ಕಲಿಯುಗದಲ್ಲಿ ವೇದೋಕ್ತ ಕರ್ಮಗಳನ್ನು ಮಾಡಲು ಸಮಯವೆಲ್ಲಿ? ಅದಕ್ಕಾಗಿಯೇ ಈ ಯುಗಕ್ಕೆ ನಾರದೀಯ ಭಕ್ತಿ. ಕರ್ಮಯೋಗ ಬಹಳ ಕಠಿಣ. ನಿಷ್ಕಾಮ ಭಾವನೆಯಿಂದ ಮಾಡಲಾಗದಿದ್ದರೆ ಅದು ಬಂಧನಕ್ಕೆ ಕಾರಣವಾಗುತ್ತದೆ. ಜೊತೆಗೆ ಈ ಶರೀರ ಅನ್ನಗತ ಪ್ರಾಣ ಬೇರೆ. ವಿಧಿ ನಿಯಮಗಳಿಗೆ ಅನುಸಾರ ಕರ್ಮ ಮಾಡಲು ಸಮಯವಿಲ್ಲ. ದಶಮೂಲಿಕೆಗಳ ಕಷಾಯ ಕುಡಿಯಲು ಹೋದರೆ ರೋಗಿ ಈ ಕಡೆ ಯಮಪುರಿಗೆ ಟಿಕೆಟ್ಟು ತೆಗೆದುಕೊಳ್ಳಬೇಕಾಗುತ್ತದೆ. ಅದಕ್ಕಾಗಿ ಈಗಿನವರಿಗೆ ಫೀವರ್ ಮಿಕ್ಸ್ಚರ್. ನಾರದೀಯ ಭಕ್ತಿ, ಭಗವಂತನ ನಾಮಗುಣ ಸಂಕೀರ್ತನೆ ಮಾಡುವುದು ಕಲಿಯುಗಕ್ಕೆ ಸೂಕ್ತವಾದದ್ದು, ಕರ್ಮಯೋಗವಲ್ಲ. ನಾರದೀಯ ಭಕ್ತಿ, ಭಗವಂತನ ನಾಮಗುಣ ಸಂಕೀರ್ತನೆ ಮಾಡುವುದು ಕಲಿಯುಗಕ್ಕೆ ಸೂಕ್ತವಾದದ್ದು ಕರ್ಮಯೋಗವಲ್ಲ, ಭಕ್ತಿಯೋಗ. ಆಸಕ್ತಿ ಇರುವವರೆಗೆ ಸಂಸಾರದಲ್ಲಿ ಕೆಲಸ ಮಾಡಿ, ಆದರೆ ಅದರ ಜೊತೆಗೆ ಭಕ್ತಿಯೂ ಅನುರಾಗವೂ ಬೇಕು. ಆತನ ನಾಮಗುಣ ಕೀರ್ತನೆ ಮಾಡಿದರೆ ಕರ್ಮಕ್ಷಯವಾಗುತ್ತದೆ.
ಚಿರಕಾಲವೂ ಕರ್ಮಗಳನ್ನು ಮಾಡುತ್ತಿರಬೇಕಾದ ಅವಶ್ಯಕತೆಯೇನೂ ಇರುವುದಿಲ್ಲ. ಆತನ ಅಡಿದಾವರೆಗಳಲ್ಲಿ ಶುದ್ಧ ಭಕ್ತಿ ಪ್ರೇಮ ಬೆಳೆದಷ್ಟು ಕರ್ಮಗಳು ಕಡಿಮೆ ಕಡಿಮೆಯಾಗುತ್ತಾ ಬರುತ್ತವೆ. ಆತನನ್ನು ಪಡೆದುಕೊಂಡರೆ ಅವು ತಾವಾಗಿಯೇ ನಿಂತು ಹೋಗುತ್ತವೆ. ಸೊಸೆ ಗರ್ಭಿಣಿಯಾದರೆ ಅತ್ತೆ ಆಕೆಯ ಕೆಲಸಗಳನ್ನು ಕಡಿಮೆ ಮಾಡುತ್ತಾಳೆ. ಹೆತ್ತ ನಂತರ ಆಕೆ ಯಾವ ಕೆಲಸವನ್ನೂ ಮಾಡಬೇಕಾಗಿರುವುದಿಲ್ಲ. ದಕ್ಷಿಣೇಶ್ವರ ಗ್ರಾಮದಿಂದ ಕೆಲವು ಯುವಕರು ಬಂದು ಪರಮಹಂಸರಿಗೆ ಪ್ರಣಾಮ ಮಾಡಿದರು. ಈಗ ಅಪರಾಹ್ನ 4. ಅವರು ಕೊಠಡಿಯಲ್ಲಿ ಒಂದು ಕಡೆ ಕುಳಿತುಕೊಂಡು ಪರಮಹಂಸರಿಗೆ ಪ್ರಶ್ನೆ ಹಾಕುತ್ತಿದ್ದಾರೆ. ಒಬ್ಬ ಯುವಕ, ಮಹಾಶಯರೇ, ಯಾವುದಕ್ಕೆ ಜ್ಞಾನ ಎಂದು ಹೇಳುತ್ತಾರೆ? ಪರಮಹಂಸರು, ಭಗವಂತನೊಬ್ಬನೇ ಸತ್, ಉಳಿದುವೆಲ್ಲ ಅಸತ್ ಎಂದು ಅರಿತುಕೊಳ್ಳುವುದಕ್ಕೆ ಜ್ಞಾನ ಎಂದು ಹೆಸರು. ಯಾವುದು ಸತ್ತೋ ಅದರ ಇನ್ನೊಂದು ಹೆಸರು ಬ್ರಹ್ಮ ಎಂದು, ಅದರ ಮತ್ತೊಂದು ಹೆಸರು ಕಾಲ ಎಂದು. ಅದಕ್ಕಾಗಿಯೇ ಜನರು ಹೇಳುತ್ತಾರೆ, ಅಣ್ಣಂದಿರ, ಕಾಲಗರ್ಭದಲ್ಲಿ ಎಷ್ಟೊಂದು ಬಂದು ಹೋದವು ಎಂದು. ಯಾರು ಕಾಳಿಯೋ ಆಕೆ ಕಾಲನೊಡನೆ ರಮಿಸುತ್ತಾಳೆ. ಆಕೆಯೇ ಆದ್ಯಾಶಕ್ತಿ. ಕಾಲನಿಗೂ ಕಾಳಿಗೂ ಬ್ರಹ್ಮನಿಗೂ ಶಕ್ತಿಗೂ ಅಭೇದ. ಆ ಸತ್ಸ್ವರೂಪ ಬ್ರಹ್ಮ ನಿತ್ಯ, ತ್ರಿಕಾಲದಲ್ಲಿಯೂ ಇದ್ದಾನೆ. ಆದಿ ಅಂತ್ಯರಹಿತ. ಆತನನ್ನು ಬಾಯಿಂದ ವರ್ಣಿಸಲು ಆಗುವುದಿಲ್ಲ. ಇಷ್ಟು ಮಾತ್ರ ಹೇಳಬಹುದು, ಅವನು ಚೈತನ್ಯ ಸ್ವರೂಪ, ಆನಂದ ಸ್ವರೂಪ ಎಂದು. ಜಗತ್ತು ಅನಿತ್ಯ, ಆತ ನಿತ್ಯ. ಜಗತ್ತು ಇಂದ್ರಜಾಲ ಸ್ವರೂಪದ್ದು. ಐಂದ್ರಜಾಲಿಕನೇ ಸತ್ಯ, ಅವನ ಇಂದ್ರಜಾಲ ಅಸತ್ಯ. ಯುವಕ, ಜಗತ್ತು ಮಾಯೆ ಇಂದ್ರಜಾಲ. ಈ ಮಾಯೆ ಏಕೆ ಹೋಗುವುದಿಲ್ಲ? ಪರಮಹಂಸರು, ಸಂಸ್ಕಾರ ದೋಷದಿಂದ ಮಾಯೆ ಹೋಗುವುದಿಲ್ಲ. ಅನೇಕ ಜನ್ಮಗಳಿಂದ ಈ ಮಾಯಾ ಸಂಸಾರದಲ್ಲಿಯೇ ಇದ್ದು ಇದ್ದು ಮಾಯೆಯೇ ಸತ್ಯ ಎಂಬ ಬೋಧೆ ಬಂದು ಬಿಟ್ಟಿದೆ. ಸಂಸ್ಕಾರಕ್ಕೆ ಎಷ್ಟು ಬಲ ಎಂಬುದನ್ನು ಕೇಳು. ಒಮ್ಮೆ ರಾಜಕುಮಾರ ತನ್ನ ಹಿಂದಿನ ಜನ್ಮದಲ್ಲಿ ಅಗಸನ ಮನೆಯಲ್ಲಿ ಜನ್ಮವೆತ್ತಿದ್ದ. ಈ ಜನ್ಮದಲ್ಲಿ ರಾಜಕುಮಾರನಾಗಿ ಹುಟ್ಟಿ ಆಟವಾಡುವಾಗ ತನ್ನ ಸಂಗಾತಿಗಳಿಗೆ ಹೇಳುತ್ತಾನೆ, ಈ ಆಟಗಳನ್ನೆಲ್ಲ ಒಂದು ಕಡೆ ಕಟ್ಟಿಡಿ, ನಾನು ಬಗ್ಗಿ ನಿಂತುಕೊಳ್ಳುತ್ತೇನೆ, ನೀವು ನನ್ನ ಬೆನ್ನಿನ ಮೇಲೆ ಉಸ್ ಉಸ್ ಅಂತ ಬಟ್ಟೆ ಒಗೆಯಿರಿ ಎಂದು. ಇಲ್ಲಿಗೆ ಅನೇಕ ಯುವಕರು ಬರುತ್ತಾರೆ. ಆದರೆ ಎಲ್ಲೋ ಕೆಲವರು ಮಾತ್ರ ಭಗವಂತನಿಗಾಗಿ ವ್ಯಾಕುಲ ಪಡುತ್ತಾರೆ. ಅವರು ಒಳ್ಳೆಯ ಸಂಸ್ಕಾರ ಪಡೆದುಕೊಂಡು ಬಂದಿದ್ದಾರೆ. ವಿವಾಹ ಎಂಬ ಪದವನ್ನು ಕೇಳಿದರೇನೆ ಅವರಿಗೆ ಮೈಯೆಲ್ಲ ನಡುಗುತ್ತದೆ. ಅದರ ವಿಷಯವಾಗಿ ಯೋಚಿಸುವುದೇ ಇಲ್ಲ. ನಿರಂಜನ ಬಾಲ್ಯದಿಂದಲೇ ಹೇಳುತ್ತಿದ್ದಾನೆ ವಿವಾಹವಾಗುವುದಿಲ್ಲ ಎಂದು. ಬಹಳ ದಿವಸ ಆಯಿತು, ಬಹುಶಃ 20 ವರ್ಷದ ಹಿಂದೆ ಅಂತ ಕಾಣುತ್ತೆ. ಬರಾಹನಗರದಿಂದ ಇಬ್ಬರು ಯುವಕರು ಇಲ್ಲಿಗೆ ಬರುತ್ತಿದ್ದರು. ಒಬ್ಬನ ಹೆಸರು ಗೋವಿಂದಪಾಲ, ಇನ್ನೊಬ್ಬನ ಹೆಸರು ಗೋಪಾಲಸೇನ ಎಂದು. ಅವರಿಬ್ಬರಿಗೂ ಬಾಲ್ಯದಿಂದಲೇ ಭಗವಂತನ ಕಡೆ ಮನಸ್ಸು. ವಿವಾಹದ ಮಾತು ಎತ್ತಿದರೆಯೇ ಭಯದಿಂದ ಸುಮ್ಮನೆ ಕಂಪಿಸಲಾರಂಭಿಸುತ್ತಿದ್ದರು. ಗೋಪಾಲನಿಗೆ ಭಾವಸಮಾಧಿ ಬರುತ್ತಿತ್ತು. ಇಲಿ ಬೆಕ್ಕನ್ನು ನೋಡಿ ಹಿಮ್ಮೆಟ್ಟುವಂತೆ ವಿಷಯಾಸಕ್ತರನ್ನು ಕಂಡರೆ ಹೆದರಿ ಹಿಮ್ಮೆಟ್ಟುತ್ತಿದ್ದ. ದೇವೇಂದ್ರನಾಥ ಠಾಕೂರನ ಮಕ್ಕಳು ಇಲ್ಲಿನ ತೋಟದಲ್ಲಿ ಸುಮ್ಮನೆ ಸುತ್ತಾಡಲು ಬಂದಿದ್ದಾಗ ಅವರೊಡನೆ ಮಾತುಕತೆಗಳಾಡುವ ಸಂಭವ ಬರಬಹುದೆಂದು ಭಾವಿಸಿ ಮಥುರಾ ಬಾಬುವಿನ ಬಂಗಲೆಯ ಹಿಂದೆ ಒಂದು ಕೊಠಡಿಯಲ್ಲಿ ಬಾಗಿಲು ಹಾಕಿಕೊಂಡು ಇದ್ದು ಬಿಟ್ಟ. ಗೋಪಾಲನಿಗೆ ಪಂಚವಟಿಯಲ್ಲಿ ಭಾವಸಮಾಧಿ ಬಂದಿತ್ತು. ಆತ ಆ ಅವಸ್ಥೆಯಲ್ಲಿಯೇ ನನ್ನ ಕಾಲುಗಳನ್ನು ಹಿಡಿದು ಹೇಳಿದ, ನಾನು ಹೋಗಿ ಬರುತ್ತೇನೆ. ನಾನು ಈ ಜಗತ್ತಿನಲ್ಲಿ ಇನ್ನು ಮೇಲೆ ಜೀವ ಹಿಡಿದುಕೊಂಡು ಇರಲಾರೆ. ನೀವು ಬರಬೇಕಾದರೆ ಇನ್ನೂ ಬಹಳ ಕಾಲ ಬೇಕು. ನಾನು ಹೋಗಿ ಬರುತ್ತೇನೆ ಎಂದು. ನಾನೂ ಭಾವಾವಸ್ಥೆಯಲ್ಲಿಯೇ ಹೇಳಿದೆ, ಮತ್ತೆ ಬಾ ಎಂದು. ಆತ ಹೇಳಿದ, ಒಳ್ಳೆಯದು, ಆಗಲಿ ಅಂತ. ಕೆಲವು ದಿವಸಗಳ ನಂತರ ಗೋವಿಂದ ಬಂದು ನನ್ನನ್ನು ನೋಡಿದ. ನಾನು ಕೇಳಿದೆ, ಗೋಪಾಲನೆಲ್ಲಿ ಎಂದು. ಆತ ಹೇಳಿದ, ಗೋಪಾಲ ಶರೀರ ತ್ಯಾಗ ಮಾಡಿ ಹೊರಟೇ ಹೋದ ಅಂತ. ಗೋಪಾಲ ಹೊರಟೇ ಹೋದ ಅಂತ. ಉಳಿದ ಯುವಕರ ದೃಷ್ಟಿ ಯಾವ ಕಡೆ? ದುಡ್ಡು ಸಂಪಾದನೆ ಹೇಗೆ ಮಾಡೋದು, ಮನೆ, ಸಾರೋಟು, ಪೋಷಾಕು, ಬಳಿಕ ವಿವಾಹ, ಇದಕ್ಕಾಗಿ ಹಗಲು ಇರುಳು ಚಿಂತಿಸೋದು. ಮದುವೆ ಮಾಡಿಕೊಳ್ಳಬೇಕಾಗಿ ಬಂದಾಗ ಮೊದಲೇ ಹುಡುಗಿಯ ವಿಷಯವನ್ನೆಲ್ಲ ವಿಶಿಷ್ಟವನ್ನೆಲ್ಲ ಕೇಳಿ ತಿಳಿದುಕೊಳ್ಳಬೇಕು. ಜೊತೆಗೆ ಹುಡುಗಿಯು ಸುಂದರಿಯೋ ಅಲ್ಲವೋ ಎಂಬುದನ್ನು ತಾವೇ ಖುದ್ದಾಗಿ ಕಣ್ಣಿನಿಂದ ನೋಡಿಕೊಳ್ಳಬೇಕು. ಒಬ್ಬ ನನ್ನನ್ನು ಬಹಳವಾಗಿ ನಿಂದಿಸುತ್ತಾನೆ. ಆತನ ಖಂಡನೆ ನಾನು ಯುವಕ ಪ್ರೇಮಿ ಎಂದು. ಯಾರಿಗೆ ಸುಸಂಸ್ಕಾರವಿದೆಯೋ, ಶುದ್ಧ ಆತ್ಮರೋ, ಭಗವಂತನಿಗಾಗಿ ವ್ಯಾಕುಲರಾಗಿದ್ದಾರೋ, ಹಣಕಾಸು, ಶರೀರ ಸುಖ ಇವುಗಳ ಕಡೆ ಮನಸ್ಸಿಲ್ಲವೋ ಅಂಥವರನ್ನು ನಾನು ಪ್ರೀತಿಸುತ್ತೇನೆ. ಯಾರು ವಿವಾಹವಾಗಿದ್ದಾರೋ ಅವರು ಭಗವದ್ಭಕ್ತರಾಗಿದ್ದರೆ ಅವರು ಸಂಸಾರದಲ್ಲಿ ಆಸಕ್ತರಾಗಿ ಇರುವುದಿಲ್ಲ. ಹೀರಾನಂದ ವಿವಾಹವಾಗಿದ್ದಾನೆ. ಆಗಿದ್ದರೇನು, ಆತ ಅದರಲ್ಲಿ ವಿಶೇಷವಾಗಿ ಏನೂ ಆಸಕ್ತನಾಗುವುದಿಲ್ಲ. ಹೀರಾನಂದ ಸಿಂಧೂ ದೇಶದ ವಾಸಿ, BA pass ಮಾಡಿದ್ದಾನೆ. ಆತ ಶ್ರೀರಾಮಕೃಷ್ಣರನ್ನು ಕಲ್ಕತ್ತೆಯಲ್ಲಿ ಒಮ್ಮೆ ಸಂಧಿಸಿದ.
ಅಂದಿನಿಂದ ಆತ ಪರಮಹಂಸರ ಭಕ್ತನಾಗಿದ್ದಾನೆ. ಮಣಿಲಾಲ ಶಿವಪುರದ ಬ್ರಾಹ್ಮ ಭಕ್ತ. ಮಾರ್ವಾಡಿ ಭಕ್ತರು ಮತ್ತು ಯುವಕರು ಪರಮಹಂಸರಿಗೆ ಪ್ರಣಾಮ ಮಾಡಿ ಅವರಿಂದ ಬೀಳ್ಕೊಂಡರು. ಸಾಯಂಕಾಲವಾಗಿದೆ. ದಕ್ಷಿಣದ ವರಾಂಡದಲ್ಲಿ ಮತ್ತು ಪಶ್ಚಿಮದ ಗುಂಡು ವರಾಂಡದಲ್ಲಿ ದೀಪ ಹಚ್ಚಿದೆ. ಪರಮಹಂಸರ ಕೊಠಡಿಗೆ ಧೂಪ ಹಾಕಿ ದೀಪವನ್ನು ಹಚ್ಚಿದೆ. ಪರಮಹಂಸರು ತಮ್ಮ ಸ್ವಸ್ಥಾನದಲ್ಲಿ ಕುಳಿತು ದೇವಿಯ ಹೆಸರನ್ನು ಜಪಿಸುತ್ತಾ ಆಕೆಯ ಧ್ಯಾನದಲ್ಲೇ ತೊಡಗಿದ್ದಾರೆ. ಧ್ಯಾನ ಮುಗಿದ ನಂತರ ಪರಮಹಂಸರು ಭಕ್ತರೊಡನೆ ಮಾತುಕತೆಗಳನ್ನಾಡುತ್ತಿದ್ದಾರೆ. ದೇವಾಲಯಗಳಲ್ಲಿ ಆರತಿ ಆರಂಭವಾಗಲು ಇನ್ನೂ ಸ್ವಲ್ಪ ಸಮಯ ಬೇಕು. ಪರಮಹಂಸರು ಮಾಸ್ಟರಿಗೆ, ಯಾರು ದಿನ ರಾತ್ರಿ ಆತನ ಚಿಂತೆಯಲ್ಲಿ ಮಗ್ನರಾಗಿರುವರೋ ಅವರಿಗೆ ಸಂಧ್ಯಾದಿಗಳ ಅವಶ್ಯಕತೆ ಏನಿದೆ? ಎಲ್ಲಿವರೆಗೂ ನಾನು ಕಾಳಿಯ ನೆನೆಯುತ್ತಿರುವೆನು ನಿತ್ಯವೂ, ಅಲ್ಲಿವರೆಗೂ ಜಪತಪಾದಿಯ ಕಟ್ಟುಕಟ್ಟಲೆ ಏತಕೆ? ದಾನ ಧರ್ಮವೋ ನಿಯಮವ್ರತವೋ ಎಲ್ಲವೂ ನನಗೇತಕೆ? ಬ್ರಹ್ಮಮಯ್ಯ ಪಾದಪದ್ಮವೇ ಸರ್ವವೂ ಎನ್ನುವಾತಗೆ. ಸಂಧ್ಯೆ ಗಾಯತ್ರಿಯಲ್ಲಿ ಲಯವಾಗುತ್ತದೆ. ಗಾಯತ್ರಿ ಓಂಕಾರದಲ್ಲಿ ಲಯವಾಗುತ್ತದೆ. ಓಂಕಾರವನ್ನು ಒಮ್ಮೆ ಪಠಿಸುವುದರಿಂದಲೇ ಸಮಾಧಿ ಉಂಟಾದರೆ ಆಗ ಅದು ಪೂರ್ಣ ಹಣ್ಣು. ಹೃಷಿಕೇಶದ ಒಬ್ಬ ಸಾಧುವಿಗೆ ಬೆಳಗಾಗೆದ್ದು ಒಂದು ದೊಡ್ಡ ಜಲಪಾತದ ಹತ್ತಿರ ಹೋಗಿ ನಿಂತುಕೊಳ್ಳುವ ಅಭ್ಯಾಸ. ಇಡೀ ದಿನವೆಲ್ಲ ಅದನ್ನು ನೋಡುತ್ತಾ ಭಗವಂತನಿಗೆ ಹೇಳುತ್ತಿದ್ದ, ಆಹಾ, ಬಹಳ ಚೆನ್ನಾಗಿದೆ ನಿನ್ನ ಸೃಷ್ಟಿ, ಬಹಳ ಮನೋಹರವಾಗಿದೆ ನಿನ್ನ ಸೃಷ್ಟಿ, ಎಷ್ಟೊಂದು ಆಶ್ಚರ್ಯಕರವಾಗಿದೆ ನಿನ್ನ ಸೃಷ್ಟಿ ಎಂದು. ಆತ ಬೇರೆ ಯಾವ ಜಪವನ್ನೂ ಮಾಡುತ್ತಿರಲಿಲ್ಲ. ರಾತ್ರಿಯಾದ ನಂತರ ಕುಟೀರಕ್ಕೆ ಹಿಂದಿರುಗಿ ಬಿಡುತ್ತಿದ್ದ. ಭಗವಂತ ನಿರಾಕಾರನೇ ಅಥವಾ ಸಾಕಾರನೇ ಎಂಬ ವಿಷಯಗಳನ್ನು ತಲೆಗೆ ಹಚ್ಚಿಕೊಳ್ಳುವ ಅವಶ್ಯಕತೆ ತಾನೇ ಏನಿದೆ? ನಿರ್ಜನ ಪ್ರದೇಶದಲ್ಲಿ ಏಕಾಂತವಾಗಿ ವ್ಯಾಕುಲ ಹೃದಯದಿಂದ ಅಳುತ್ತಾ ಅಳುತ್ತಾ ಅವನಿಗೆ, ಹೇ ಭಗವಂತನೇ, ನೀನು ಯಾವ ರೀತಿಯಾಗಿ ಇರುವೆಯೋ ಅದನ್ನು ನನಗೆ ತೋರಿಸು ಎಂದು ಪ್ರಾರ್ಥಿಸಿದರೆ ಮುಗಿಯಿತು. ಭಗವಂತ ಒಳಗೂ ಹೊರಗೂ ಇದ್ದಾನೆ. ಆಂತರ್ಯದಲ್ಲಿ ಆತನೇ ಇದ್ದಾನೆ. ಅದಕ್ಕಾಗಿಯೇ ವೇದ ಹೇಳುತ್ತದೆ, ತತ್ವಮಸಿ, ಆತನೇ ನೀನು ಎಂದು. ಹೊರಗೂ ಆತನೇ, ಮಾಯೆಯಿಂದ ನಾನಾ ರೂಪುಗಳಾಗಿ ಕಾಣಿಸಿಕೊಳ್ಳುತ್ತಿದ್ದಾನೆ. ಆದರೆ ವಸ್ತುತಃ ಆತನೇ ಇದ್ದಾನೆ. ಅದಕ್ಕಾಗಿಯೇ ಆತನ ಎಲ್ಲ ನಾಮರೂಪಗಳನ್ನು ವರ್ಣಿಸುವುದಕ್ಕೆ ಮುನ್ನ ಹೇಳಬೇಕು ಓಂ ತತ್ಸತ್ ಎಂದು.
ದರ್ಶನ ಮಾಡಿದರೆ ಒಂದು ವಿಧ, ಶಾಸ್ತ್ರ ಓದಿದರೆ ಇನ್ನೊಂದು ವಿಧ. ಶಾಸ್ತ್ರದಿಂದ ಸೂಚನೆ ಮಾತ್ರ ದೊರೆಯುತ್ತದೆ. ಅದಕ್ಕಾಗಿಯೇ ಅನೇಕ ಶಾಸ್ತ್ರಗಳನ್ನು ಓದುವುದರಿಂದ ಯಾವ ಪ್ರಯೋಜನವೂ ದೊರಕದು. ಅದಕ್ಕೆ ಬದಲು ನಿರ್ಜನ ಪ್ರದೇಶದಲ್ಲಿ ಆತನನ್ನು ಕರೆಯುವುದು ಮೇಲು. ಗೀತೆಯನ್ನು ಪೂರ್ಣವಾಗಿ ಓದದೇ ಇದ್ದರೂ ಸರಿಯೇ, 10 ಸಲ ಗೀತಾ ಗೀತಾ ಎಂದು ಉಚ್ಚರಿಸಿದರೆ ಅದು ಏನಾಗುವುದೋ ಅದೇ ಗೀತೆಯ ಸಾರ. ಅಂದರೆ ತ್ಯಾಗಿ ಎಂದು. ಹೇ ಜೀವ, ಎಲ್ಲವನ್ನೂ ತ್ಯಜಿಸಿ ಭಗವಂತನನ್ನು ಆರಾಧಿಸು ಎಂದು. ಇದೇ ಗೀತೆಯ ಸಾರ ವಿಷಯ. ಪರಮಹಂಸರು ಭಗವತಿ ಕಾಳಿಯ ಆರತಿಯನ್ನು ನೋಡುತ್ತಿದ್ದ ಹಾಗೆ ಭಾವಾವಿಷ್ಟರಾಗಿ ಬಿಟ್ಟಿದ್ದಾರೆ. ಭಗವತಿಗೆ ಸಾಷ್ಟಾಂಗ ಪ್ರಣಾಮ ಮಾಡಲು ಅವರಿಗೆ ಆಗುತ್ತಿಲ್ಲ. ಬಹಳ ಎಚ್ಚರಿಕೆಯಿಂದ ಕಾಲಿಡುತ್ತಾ ಭಕ್ತರೊಡನೆ ತಮ್ಮ ಕೊಠಡಿಗೆ ಹಿಂದಿರುಗಿ ಬಂದು ತಮ್ಮ ಸ್ವಸ್ಥಾನದಲ್ಲಿ ಕುಳಿತುಕೊಂಡಿದ್ದಾರೆ. ಈಗಲೂ ಭಾವಾವಿಷ್ಟರಾಗಿಯೇ ಇದ್ದಾರೆ. ಆ ಅವಸ್ಥೆಯಲ್ಲಿಯೇ ಭಕ್ತರೊಡನೆ ಮಾತುಕತೆಗಳನ್ನಾಡುತ್ತಿದ್ದಾರೆ. ಮುಖರ್ಜಿಯ ಸಂಬಂಧಿ ಹರಿಗೆ ಸುಮಾರು 20 ವಯಸ್ಸು, ಮದುವೆ ಆಗಿದೆ. ಸದ್ಯದಲ್ಲಿ ಮುಖರ್ಜಿಯ ಮನೆಯಲ್ಲಿಯೇ ಇದ್ದಾನೆ. ಕೆಲಸ ಹುಡುಕುತ್ತಿದ್ದಾನೆ. ಪರಮಹಂಸರನ್ನು ವಿಶೇಷವಾದ ಶ್ರದ್ಧಾಭಕ್ತಿಯಿಂದ ನೋಡುತ್ತಿದ್ದಾನೆ. ಪರಮಹಂಸರು ಭಾವಾವಿಷ್ಟರಾಗಿಯೇ ಹರಿಗೆ, ನೀನು ನಿನ್ನ ತಾಯಿಯ ಅನುಮತಿ ಪಡೆದು ಮಂತ್ರೋಪದೇಶ ತೆಗೆದುಕೋ. ಪ್ರಿಯ ಮುಖರ್ಜಿಗೆ ಹರಿಯ ಸಂಬಂಧವಾಗಿ ಈತನಿಗೆ ವಾಗ್ದಾನ ಮಾಡಿಯೂ ಕೊಡಲಾಗಲಿಲ್ಲ, ಮಂತ್ರವನ್ನು ಕೊಡುತ್ತಿಲ್ಲ. ಈಗ ನೀನು ಯಾವ ಜಪಧ್ಯಾನವನ್ನು ಮಾಡುತ್ತಿದ್ದೀಯೋ ಅದನ್ನೇ ಮುಂದುವರಿಸು. ಪ್ರಿಯಾ ಮುಖರ್ಜಿ, ಆಗಲಿ, ಹಾಗೆಯೇ ಮಾಡುತ್ತೇನೆ. ಶ್ರೀರಾಮಕೃಷ್ಣರು, ನಾನು ಈ ಅವಸ್ಥೆಯಲ್ಲಿ ಹೇಳುತ್ತಿದ್ದೇನೆ, ಮಾತಿನಲ್ಲಿ ವಿಶ್ವಾಸವಿಡು. ನೋಡು, ಇಲ್ಲಿ ಠಕ್ಕು ಮೋಸ ಏನೂ ಇಲ್ಲ. ನಾನು ಭಾವದಲ್ಲಿ ಹೇಳಿದ್ದೇನೆ. ಹೇ ತಾಯೇ, ಯಾರು ಇಲ್ಲಿಗೆ ಆಂತರಿಕ ಶ್ರದ್ಧಾಭಕ್ತಿಯಿಂದ ಬರುವರೋ ಅವರು ಮುಕ್ತರಾಗಲಿ ಎಂದು. ಸಿಂಧಿಯ ಕವಿರಾಜ ಮಹೇಂದ್ರ ವರಾಂಡದಲ್ಲಿ ಕುಳಿತಿದ್ದಾನೆ. ರಾಮಲಾಲ ಹಾಜರ ಮೊದಲಾದವರೊಡನೆ ಮಾತುಕತೆಗಳನ್ನಾಡುತ್ತಿದ್ದಾನೆ. ಪರಮಹಂಸರು ತಮ್ಮ ಆಸನದಲ್ಲಿ ಕುಳಿತು ಕೂಗುತ್ತಿದ್ದಾರೆ, ಮಹೇಂದ್ರ ಮಹೇಂದ್ರ ಎಂದು. ಮಾಸ್ಟರ್ ಒಡನೆಯೇ ಹೋಗಿ ಕವಿರಾಜನನ್ನು ಕರೆದುಕೊಂಡು ಬಂದ. ಪರಮಹಂಸರು ಕವಿರಾಜನಿಗೆ, ಕುಳಿತುಕೋ, ಒಂದು ಸ್ವಲ್ಪ ಕೇಳು. ಕವಿರಾಜ ಒಂದು ಸ್ವಲ್ಪ ಪೆಚ್ಚಾದವನಂತೆ ಕುಳಿತುಕೊಂಡ. ಪರಮಹಂಸರ ಅಮೃತೋಪಮ ಮಾತುಗಳನ್ನು ಕೇಳಲಾರಂಭಿಸಿದ. ಪರಮಹಂಸರು ಭಕ್ತರಿಗೆ, ಆತನಿಗೆ ಹಲವಾರು ವಿಧದಿಂದ ಸೇವೆ ಸಲ್ಲಿಸಬಹುದು. ಪ್ರೇಮಿಕ ಭಕ್ತ ಆತನೊಡನೆ ವಿವಿಧ ರೂಪಗಳಲ್ಲಿ ಆನಂದ ಪಡುತ್ತಾನೆ. ಕೆಲವು ವೇಳೆ ಯೋಚಿಸುತ್ತಾನೆ, ನೀನು ತಾವರೆ, ನಾನು ದುಂಬಿ ಎಂದು. ಇನ್ನು ಕೆಲವು ವೇಳೆ ಭಾವಿಸುತ್ತಾನೆ, ನೀನು ಸಚ್ಚಿದಾನಂದ ಸಾಗರ, ನಾನು ಅದರಲ್ಲಿ ಮೀನು ಎಂದು. ಮತ್ತೆ ಕೆಲವು ವೇಳೆ ಯೋಚಿಸುತ್ತಾನೆ, ನಾನು ನಿನ್ನ ನರ್ತಕಿ ಎಂದು.
ಆತನ ಮುಂದೆ ಹಾಡುತ್ತಾನೆ, ನರ್ತಿಸುತ್ತಾನೆ. ಕೆಲವು ವೇಳೆ ಸಖೀಭಾವ, ದಾಸೀಭಾವ, ಕೆಲವು ವೇಳೆ ವಾತ್ಸಲ್ಯ ಭಾವ ಯಶೋದೆಯಂತೆ, ಕೆಲವು ವೇಳೆ ಸತೀಭಾವ, ಮಧುರ ಭಾವ ಗೋಪಿಯರಂತೆ. ಬಲರಾಮ ಕೆಲವು ವೇಳೆ ಸಖನ ಭಾವದಲ್ಲಿ ಇರುತ್ತಿದ್ದ. ಕೆಲವು ವೇಳೆ ಯೋಚಿಸುತ್ತಿದ್ದ, ನಾನು ಕೃಷ್ಣನ ಛತ್ರಿ ಮತ್ತು ಪೀಠ ಆಗಿದ್ದೇನೆ ಎಂದು. ವಿವಿಧ ರೀತಿಯಿಂದ ಆತನ ಸೇವೆ ಮಾಡುತ್ತಿದ್ದ. ಪರಮಹಂಸರು ಪ್ರೇಮಿಕ ಭಕ್ತನ ವರ್ಣನೆ ಮಾಡುತ್ತಾ ತಮ್ಮ ಸ್ವಂತ ಅವಸ್ಥೆಯ ಸಂಬಂಧವಾಗಿ ಸೂಚನೆಯನ್ನು ಕೊಡುತ್ತಿದ್ದಾರೇನು? ಬಳಿಕ ಅವರು ಚೈತನ್ಯ ದೇವನ ಮೂರು ಅವಸ್ಥೆಗಳನ್ನು ವರ್ಣಿಸಿದರು. ಪರಮಹಂಸರು ಚೈತನ್ಯ ದೇವನಿಗೆ ಮೂರು ಅವಸ್ಥೆಗಳು. ಅಂತರ್ದಶಾವಸ್ಥೆಯಲ್ಲಿ ಸಮಾಧಿಸ್ಥನಾಗುತ್ತಿದ್ದ, ಬಾಹ್ಯ ಜ್ಞಾನ ಶೂನ್ಯನಾಗುತ್ತಿದ್ದ. ಅರ್ಧ ಬಾಹ್ಯ ದಶೆಯಲ್ಲಿ ಭಾವಾವಿಷ್ಟನಾಗಿ ನರ್ತಿಸಲು ಸಾಧ್ಯವಾಗುತ್ತಿತ್ತೇ ವಿನ ಮಾತುಕತೆಗಳನ್ನಾಡುತ್ತಿರಲಿಲ್ಲ. ಬಾಹ್ಯ ದಶೆಯಲ್ಲಿ ಸಂಕೀರ್ತನೆ ಮಾಡುತ್ತಿದ್ದ. ಭಕ್ತರಿಗೆ, ನೀವು ಈ ಮಾತುಕತೆಗಳನ್ನೆಲ್ಲ ಕೇಳುತ್ತಿದ್ದೀರಿ, ಅರಗಿಸಿಕೊಳ್ಳಲು ಪ್ರಯತ್ನಿಸಿ. ಪ್ರಾಪಂಚಿಕರು ಸಾಧುಗಳ ಹತ್ತಿರಕ್ಕೆ ಬಂದಾಗ ತಮ್ಮ ಪ್ರಾಪಂಚಿಕ ಭಾವನೆ, ವಿಷಯ ಚಿಂತನೆ ಇವನ್ನೆಲ್ಲ ತಮ್ಮ ಹೃದಯದಲ್ಲಿ ಬಚ್ಚಿಟ್ಟು ಕುಳಿತಿರುತ್ತಾರೆ. ಅಲ್ಲಿಂದ ಹೊರಟು ಹೋದ ನಂತರ ಅವನ್ನೆಲ್ಲ ಹೊರಕ್ಕೆ ತರುತ್ತಾರೆ. ಪಾರಿವಾಳ ಬಟಾಣಿಯನ್ನು ತಿನ್ನುತ್ತದೆ. ನೋಡುವುದಕ್ಕೆ ಅದು ಅವನ್ನೆಲ್ಲ ಅರಗಿಸಿಕೊಂಡು ಬಿಟ್ಟಂತೆ ಕಾಣುತ್ತದೆ. ಆದರೆ ಅದು ತನ್ನ ಗಂಟಲಿನೊಳಗೆ ಅದನ್ನೆಲ್ಲ ಇಟ್ಟುಕೊಂಡಿರುತ್ತದೆ. ಅಲ್ಲಿ ಬಟಾಣಿ ಗಿಜಿ ಗಿಜಿ ಅನ್ನುತ್ತಿರುತ್ತದೆ. ಸಂಧ್ಯಾ ಸಮಯದಲ್ಲಿ ಎಲ್ಲ ಕೆಲಸಗಳನ್ನು ಬಿಟ್ಟು ಆತನನ್ನು ಕರೆಯಬೇಕು. ಕತ್ತಲೆ ಆತನ ನೆನಪು ತರುತ್ತದೆ. ಆಗ ಈಗ ತಾನೇ ಎಲ್ಲ ಕಾಣಿಸಿಕೊಳ್ಳುತ್ತಿತ್ತು, ಈ ರೀತಿಯಾಗಿ ಮಾಡಿಬಿಟ್ಟವರು ಯಾರು ಎಂಬ ಭಾವನೆ ಬರುತ್ತದೆ. ನೋಡಿ, ಮುಸಲ್ಮಾನರು ಎಲ್ಲ ಕೆಲಸಗಳನ್ನು ಬಿಟ್ಟು ಸಾಯಂಕಾಲ ನಮಾಜು ಮಾಡುತ್ತಾರೆ. ಪ್ರಿಯಾ ಮುಖರ್ಜಿ, ಹೌದು ನಿಜ, ಜಪ ಮಾಡುವುದು ಒಳ್ಳೆಯದೇನು? ಶ್ರೀರಾಮಕೃಷ್ಣರು, ಹೌದು, ಜಪದಿಂದ ಆತನನ್ನು ಪಡೆಯಬಹುದು. ನಿರ್ಜನ ಪ್ರದೇಶದಲ್ಲಿ ಏಕಾಂತವಾಗಿ ಆತನ ನಾಮವನ್ನು ಜಪ ಮಾಡುತ್ತಾ ಜಪ ಮಾಡುತ್ತಾ ಇದ್ದರೆ ಆತನ ಕೃಪೆ ದೊರೆಯುತ್ತದೆ. ಬಳಿಕ ಆತನ ದರ್ಶನ.
ಶ್ರೀರಾಮಕೃಷ್ಣ ಮಂಗಲಕಾರಿ.
ಶ್ರೀರಾಮಕೃಷ್ಣ ಮಂಗಲಕಾರಿ.
ಶ್ರೀರಾಮಕೃಷ್ಣ ಮಂಗಲಕಾರಿ.
ಶ್ರೀರಾಮಕೃಷ್ಣ ಮಂಗಲಕಾರಿ.
ನಮೋ ನಾರಾಯಣ ಭವದುಃಖಹಾರಿ.
ನಮೋ ನಾರಾಯಣ ಭವದುಃಖಹಾರಿ.
ನಮೋ ನಾರಾಯಣ ಭವದುಃಖಹಾರಿ.
ನಮೋ ನಾರಾಯಣ ಭವದುಃಖಹಾರಿ.